Hello everyone, welcome back to my YouTube channel All in One. In this video we are going to study the notes and question and answers of class five Kannada chapter five, that is Hastareke badalisida Balaka. If you want the notes of other lessons and other subject, you can check my playlist of my channel. You can easily get from there. ಪದಗಳ ಅರ್ಥ: ಅಭಿರುಚಿ, ಆಸಕ್ತಿ, ಒಲವು, ಗಡುಸು, ಬಿರುಸು, ಛಲ, ಹಠ, ಪೂರೈಸು, ಪೂರ್ಣ ಮಾಡು, ಬೆನಚುಕಲ್ಲು, ಹೊಳಪುಳ್ಳ ಚೂಪಾದ ಕಲ್ಲು, ವಿದ್ಯಾದಾನ, ಶಿಕ್ಷಣ ನೀಡು, ಕಲಕು, ಕದಡು, ಘನತೆ, ಹಿರಿಮೆ, ಪರಿಪರಿ, ವಿವಿಧ ರೀತಿ, ಪ್ರಾಚೀನ, ಹಿಂದಿನ, ಬೇಡು, ವಿನಂತಿಸು, ವಿನೀತ, ಸೌಜನ್ಯ, ವಿಧೇಯ, ಬಾಗಿದ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಫಸ್ಟ್ ಒನ್, ಪ್ರಾಚೀನ ಭಾರತದ ಅತಿದೊಡ್ಡ ಗುರುಕುಲ ಯಾವುದು? ಆನ್ಸರ್, ಪ್ರಾಚೀನ ಭಾರತದ ಅತಿದೊಡ್ಡ ಗುರುಕುಲ ತಕ್ಷಶಿಲೆಯಲ್ಲಿನ ಗುರುಕುಲವಾಗಿತ್ತು. ಸೆಕೆಂಡ್ ಒನ್, ತಾಯಿ ದಕ್ಷಿ ಗುರುಗಳಲ್ಲಿ ಏನೆಂದು ಬೇಡಿಕೊಂಡಳು? ಆನ್ಸರ್, ತನ್ನ ಮಗನಿಗೆ ಗುರುಕುಲ ಗುರುಕುಲದಲ್ಲಿ ವಿದ್ಯೆ ಕಲಿಸಬೇಕೆಂದು ಬೇಡಿಕೊಂಡಳು. ಥರ್ಡ್ ಒನ್, ಗುರುಗಳು ಬಾಲಕನ ಕೈ ನೋಡಿ ಏನೆಂದು ಹೇಳಿದರು? ಆನ್ಸರ್, ಗುರುಗಳು ಬಾಲಕನ ಕೈ ನೋಡಿ ಅವನ ಕೈಯಲ್ಲಿ ವಿದ್ಯಾರೇಖೆ ಇಲ್ಲ, ವಿದ್ಯೆ ಹತ್ತುವುದಿಲ್ಲ ಎಂದು ಹೇಳಿದರು. ಫೋರ್ತ್ ಒನ್, ಬಾಲಕ ಕೈಯಲ್ಲಿ ವಿದ್ಯಾರೇಖೆಯನ್ನು ಯಾವುದರಿಂದ ಮೂಡಿಸಿಕೊಂಡನು? ಆನ್ಸರ್, ಬಾಲಕನು ವಿದ್ಯಾರೇಖೆಯನ್ನು ಬೆನಚು ಕಲ್ಲಿನಿಂದ ಮೂಡಿಸಿಕೊಂಡನು. ಫಿಫ್ತ್ ಒನ್, ಪಾಣಿನಿಯ ಗುರುವಿನ ಹೆಸರೇನು? ಆನ್ಸರ್, ಪಾಣಿನಿಯ ಗುರುವಿನ ಹೆಸರು ಉಪಪರ್ವ. ಸಿಕ್ಸ್ತ್ ಒನ್, ಪಾಣಿನಿ ಯಾವ ಭಾಷೆಯಲ್ಲಿ ವ್ಯಾಕರಣ ರಚಿಸಿದ್ದಾನೆ? ಆನ್ಸರ್, ಪಾಣಿನಿಯು ಸಂಸ್ಕೃತ ಭಾಷೆಯಲ್ಲಿ ವ್ಯಾಕರಣವನ್ನು ರಚಿಸಿದನು.
ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಒನ್, ಗುರುಗಳು ಬಾಲಕನಿಗೆ ವಿದ್ಯೆ ಕಲಿಸಲು ಏಕೆ ನಿರಾಕರಿಸಿದರು? ಆನ್ಸರ್, ಬಾಲಕನು ಗುರುಕುಲ ಪ್ರವೇಶಿಸಿದಾಗ ಹೊಸ ಜಾಗ ಕಂಡು ಎತ್ತಲೋ ನೋಡುತ್ತಾ ನಿಂತಿರುವುದನ್ನು ಕಂಡ ಗುರುಗಳು ಅವನನ್ನು ಕರೆದು ಕೈ ನೋಡಿದರು. ಬಳಿಕ ಈ ಬಾಲಕನಿಗೆ ಓದಿನಲ್ಲಿ ಅಭಿರುಚಿ ಇಲ್ಲ, ವಿದ್ಯೆ ಹತ್ತದು ಎಂದು ತಿಳಿಸಿ ವಿದ್ಯೆ ಕಲಿಸಲು ನಿರಾಕರಿಸಿದರು. ಸೆಕೆಂಡ್ ಒನ್, ಬಾಲಕ ತನ್ನ ಕೈಯಲ್ಲಿ ವಿದ್ಯಾರೇಖೆಯನ್ನು ಹೇಗೆ ಮೂಡಿಸಿಕೊಂಡನು? ಆನ್ಸರ್, ಬಾಲಕ ತನ್ನ ಕೈಯಲ್ಲಿ ವಿದ್ಯಾರೇಖೆ ಇಲ್ಲದಿರುವುದನ್ನು ಕೇಳಿ ತಿಳಿದ ಮೇಲೆ ತಕ್ಷಣ ಬೆಣಚುಕಲ್ಲಿನಿಂದ ಗಟ್ಟಿಯಾಗಿ ವಿದ್ಯಾರೇಖೆಯನ್ನು ಕೈ ಮೇಲೆ ಕೊರೆದುಕೊಂಡನು. ಚರ್ಮ ಕಿತ್ತಿತು, ರಕ್ತ ಸುರಿಯಲು ಆರಂಭಿಸಿತು. ಹೀಗೆ ಬಾಲಕ ತನ್ನ ಕೈಯಲ್ಲಿ ವಿದ್ಯಾರೇಖೆ ಮೂಡಿಸಿಕೊಂಡನು. ಥರ್ಡ್ ಒನ್, ಗುರುಗಳು ಪಾಣಿನಿಗೆ ವಿದ್ಯೆ ನೀಡಲು ಏಕೆ ಮನಸ್ಸು ಮಾಡಿದರು? ಆನ್ಸರ್, ಗುರುಗಳ ಮಾತಿನಂತೆ ಬಾಲಕ ತನ್ನ ಕೈಯೊಳಗೆ ಇರದ ವಿದ್ಯಾರೇಖೆ ಮೂಡಿಸಲು ಬೆಣಚು ಕಲ್ಲಿನಿಂದ ವಿದ್ಯಾರೇಖೆಯನ್ನು ಕೊರೆದುಕೊಂಡನು. ಇದರಿಂದ ಚರ್ಮ ಕಿತ್ತು ರಕ್ತ ಸುರಿಯಿತು. ಬಾಲಕನಲ್ಲಿರುವ ಈ ಛಲವನ್ನು ಕಂಡು ಗುರುಗಳು ಅವನ ತಲೆ ನೇವರಿಸಿ ಅಪ್ಪಿಕೊಂಡು ವಿದ್ಯೆ ನೀಡಲು ಮನಸ್ಸು ಮಾಡಿದರು. ಫೋರ್ತ್ ಒನ್, ಪಾಣಿನಿ ಜಗತ್ ಪ್ರಸಿದ್ಧನಾದುದು ಹೇಗೆ? ಆನ್ಸರ್, ಪಾಣಿನಿ ಗುರುಗಳಿಂದ ಕಲಿತ ವಿದ್ಯೆಯನ್ನು ಸತತ ಅಭ್ಯಾಸ ಮಾಡಿ ಚಿಂತನೆ ಮಾಡಿದ. ತನ್ನ ಪ್ರತಿ ಪ್ರತಿಭೆಯಿಂದ ಹೊಸ ವಿಚಾರ ಹೊರಹೊಮ್ಮಿಸಿ ಸಂಸ್ಕೃತ ಭಾಷೆಗೆ ವ್ಯಾಕರಣ ಶಾಸ್ತ್ರ ರಚಿಸಿದನು. ಇದರಿಂದ ಪಾಣಿನಿ ಜಗತ್ ಪ್ರಸಿದ್ಧನಾದನು.
ಕೆಳಗೆ ನೀಡಿರುವ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಫಸ್ಟ್ ಒನ್, ಇಗೋ ನೋಡು, ಇದು ವಿದ್ಯಾರೇಖೆ. ಆನ್ಸರ್, ಈ ಮಾತನ್ನು ಗುರು ಉಪಪರ್ವ ಪಾಣಿನಿಗೆ ಹೇಳಿದರು. ಸೆಕೆಂಡ್ ಒನ್, ಗುರುಗಳೇ, ನನ್ನ ಕೈಯಲ್ಲಿ ವಿದ್ಯಾರೇಖೆ ಮೂಡಿದೆ ನೋಡಿ. ಆನ್ಸರ್, ಈ ವಾಕ್ಯವನ್ನು ಪಾಣಿನಿ ತನ್ನ ಗುರುಗಳಿಗೆ ಹೇಳಿದ ಮಾತಾಗಿದೆ. ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಫಸ್ಟ್ ಒನ್, ಬಾಲಕನು ಬೆಣಚು ಕಲ್ಲಿನಿಂದ ತನ್ನ ಕೈ ಮೇಲೆ ವಿದ್ಯಾರೇಖೆಯನ್ನು ಕೊರೆದುಕೊಂಡನು. ಸೆಕೆಂಡ್ ಒನ್, ಪಾಣಿನಿಯ ತಾಯಿಯ ಹೆಸರು ದಕ್ಷಿ. ಥರ್ಡ್ ಒನ್, ಪಾಣಿನಿಯು ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಬದುಕಿದ್ದನು. ಫೋರ್ತ್ ಒನ್, ಪ್ರಾಚೀನ ಭಾರತದ ಅತಿದೊಡ್ಡ ಗುರುಕುಲ ತಕ್ಷಶಿಲೆ ಆಗಿತ್ತು. ಭಾಷಾಭ್ಯಾಸ. ಆ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿ ಬರೆಯಿರಿ. ಪ್ರಾಚೀನ. ಪ್ರಾಚೀನ ಕಾಲದ ವಸ್ತುಗಳು ತುಂಬ ಅಮೂಲ್ಯವಾಗಿರುತ್ತದೆ. ಅಭಿರುಚಿ. ಒಬ್ಬರ ಅಭಿರುಚಿ ಮತ್ತೊಬ್ಬರಂತೆ ಇರುವುದಿಲ್ಲ. ಪೂರೈಸು. ಹೆತ್ತವರ ಕನಸನ್ನು ಮಕ್ಕಳು ಪೂರೈಸಬೇಕು. ವಿನೀತ. ದ್ರೋಣರ ಮೇಲೆ ಏಕಲವ್ಯನಿಗೆ ವಿನೀತ ಭಾವನೆಯಿತ್ತು. ಪರಿಪರಿಯಾಗಿ. ನಾನು ಪರಿಪರಿಯಾಗಿ ಬೇಡಿದರೂ ನನ್ನ ಮಾತು ಯಾರೂ ಕೇಳಲಿಲ್ಲ. ಆ ಈ ಪದಗಳನ್ನು ಓದುತ್ತಾ ಬರೆಯಿರಿ. ಪ್ರಾಚೀನ, ವಿದ್ಯೆ, ವಿದ್ಯಾರೇಖೆ, ವ್ಯಾಕರಣ, ಚರ್ಮ, ಬೆಣಚುಕಲ್ಲು, ಶಿಷ್ಯ, ಅಪ್ಪಿಕೊ, ಸಂಸ್ಕೃತ, ಕಣ್ಣೀರು.
ಈ ಈ ನುಡಿಗಟ್ಟುಗಳ ಅರ್ಥ ತಿಳಿಯಿರಿ, ನಂತರ ನಿಮ್ಮ ವಾಕ್ಯದಲ್ಲಿ ಉಪಯೋಗಿಸಿರಿ. ಫಸ್ಟ್ ಒನ್, ವಿದ್ಯೆ ಹತ್ತದು. ವಿದ್ಯೆಯನ್ನು ತಿಳಿದುಕೋ ಅಥವಾ ಅರ್ಥ ಮಾಡಿಕೋ. ವಾಕ್ಯ ಪ್ರಯೋಗ: ಆಸಕ್ತಿಯಿಲ್ಲದೆ ಅಭ್ಯಾಸ ಮಾಡಿದರೆ ವಿದ್ಯೆ ಹತ್ತುವುದಿಲ್ಲ. ವಾಕ್ಯ ರಚಿಸು. ಮೂರ್ಖನಿಗೆ ಕಲಿಸಿದ ವಿದ್ಯೆ ಹತ್ತುವುದಿಲ್ಲ. ಸೆಕೆಂಡ್ ಒನ್, ಕಡ್ಡಿ ಮುರಿದಂತೆ, ನಿಷ್ಠುರವಾಗಿ. ವಾಕ್ಯ ಪ್ರಯೋಗ: ಕಡ್ಡಿ ಮುರಿದಂತೆ ಮಾತನಾಡಬಾರದು. ವಾಕ್ಯ ರಚಿಸು. ನನ್ನ ತಂದೆ ಕಡ್ಡಿ ಮುರಿದಂತೆ ತೀರ್ಮಾನಗಳನ್ನು ತೆಗೆದುಕೊಳ್ಳುವರು. ಥರ್ಡ್ ಒನ್, ಮನಸ್ಸು ಕಲಕು, ಭಾವನೆಗಳನ್ನು ಕದಡು. ವಾಕ್ಯ ಪ್ರಯೋಗ: ಭಿಕ್ಷುಕನ ದೀನ ಪರಿಸ್ಥಿತಿಯನ್ನು ಕಂಡು ಮನಸ್ಸು ಕಲಕಿತು. ವಾಕ್ಯ ರಚಿಸು. ಹೆತ್ತ ತಾಯಿಗೆ ತನ್ನ ಮಗುವಿನ ಅಳು ಕಂಡಾಗ ಮನಸ್ಸು ಕಲಕಿತ್ತು. ಈ ಇಲ್ಲಿರುವ ಪದಗಳನ್ನು ಗಮನಿಸಿ ಓದಿರಿ. ಫಸ್ಟ್ ಒನ್, ಮಗು ಪ್ಲಸ್ ಅನ್ನು, ಮಗುವನ್ನು. ಸೆಕೆಂಡ್ ಒನ್, ನೋವು ಪ್ಲಸ್ ಅನ್ನು, ನೋವನ್ನು. ಥರ್ಡ್ ಒನ್, ಕೈ ಪ್ಲಸ್ ಅಲ್ಲಿ, ಕೈಯಲ್ಲಿ. ಫೋರ್ತ್ ಒನ್, ಗುರುಗಳು ಪ್ಲಸ್ ಅಲ್ಲಿ, ಗುರುಗಳಲ್ಲಿ. ಫಿಫ್ತ್ ಒನ್, ಅಭಿರುಚಿ ಪ್ಲಸ್ ಇಲ್ಲ, ಅಭಿರುಚಿ ಇಲ್ಲ. So this is all about your lesson number five, Hastareke badalisida balaka. As I told you, if you want more lessons, check the playlist of my video. Thank you.